ನಮಸ್ಕಾರ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ, badukina bhandara ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾನು ನಿಮ್ಮ ಶಿವು ಅಂಗಡಿ. ಈ ಒಂದು ವಿಡಿಯೋ ಮೂಲಕ ಒಂದು ಮಹತ್ವವಾಗಿರ್ತಕ್ಕಂತಹ ಒಂದು ವಿಷಯವನ್ನ ಹೊತ್ತುಕೊಂಡು ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಯಾರೆಲ್ಲ ಹೊಸದಾಗಿ ಈ ಚಾನಲ್ ಅನ್ನ ವೀಕ್ಷಣೆ ಮಾಡ್ತಾ ಇದ್ದೀರಿ, ದಯವಿಟ್ಟು ಕೊನೆಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡ್ರಿ. ಹಾಗಾದ್ರೆ ಬನ್ನಿ, ಆ ವಿಷಯವನ್ನ ತಿಳಿದುಕೊಳ್ಳೋಣ. ನಮ್ಮ ರಾಜ್ಯದಲ್ಲಿ ಸಾಕಷ್ಟು BPL ಕಾರ್ಡ್ಗಳು ಇದೆ. ಯಾಕೆ ಈ BPL ಕಾರ್ಡ್ಗಳು ರದ್ದಾಗ್ತಾ ಇವೆ? ಸರ್ಕಾರ ಯಾಕೆ ಈ BPL card ಅನ್ನ ರದ್ದು ಮಾಡುವಂತಹ ಕ್ರಮವನ್ನ ಕೈಗೊಂಡಿದ್ದಾರೆ? ಎಲ್ಲ ಮಾಹಿತಿಗಳನ್ನ ಮತ್ತ BPL card ಯಾರು ಪಡೆದುಕೊಳ್ಬೇಕು, ಅವು ಯಾಕೆ ರದ್ದಾಗತ್ತಾವು, ದಯವಿಟ್ಟು ವಿಡಿಯೋವನ್ನ ಪೂರ್ತಿ ಮುಗಿಯುವವರೆಗೂ ಆ ವಿಡಿಯೋವನ್ನ ಆಲಿಸ್ರಿ. ಸ್ಪಷ್ಟವಾದ ಮಾಹಿತಿ ತಮ್ಗೆ ತಿಳಿದು ಬರ್ತೈತಿ. ಮತ್ತ ಮುಖ್ಯಮಂತ್ರಿಯವರಾಗಿರ್ಬೋದು, ಆಹಾರ ಸಚಿವರಾಗಿರ್ಬೋದು, ಅರ್ಹ BPL card ಅನ್ನ ರದ್ದು ಮಾಡಲ್ಲ, ಅನರ್ಹರು ಯಾರಿದ್ದಾರೆ ಆ BPL card ಅನ್ನ ರದ್ದು ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಹೇಳಿದ್ದಾರೆ. ಹೀಗಾಗಿ ಸಾಕಷ್ಟು BPL ಕಾರ್ಡ್ಗಳು ರದ್ದಾಗ್ತಾ ಇವೆ. ದಯವಿಟ್ಟು ಯಾರು ಗೊಂದಲವನ್ನ ಇಟ್ಕೊಳ್ಬೇಡ್ರಿ. ದಯವಿಟ್ಟು ಸಂಬಂಧಪಟ್ಟ ಆಫೀಸಿಗೆ ಆಗಿರ್ಬೋದು, ಸಂಬಂಧಪಟ್ಟ ವೆಬ್ಸೈಟ್ ಅದಾವು, ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಬರ್ರಿ ನೋಡ್ಕೊಂಡ್ ಬರೋಣ. ಕರ್ನಾಟಕ ಸರ್ಕಾರ ಈಗಾಗಲೇ BPL ಕಾರ್ಡ್ಗಳ ಪರಿಶೀಲನೆಯನ್ನ ತೀವ್ರಗೊಳಿಸ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ಲಕ್ಷಾಂತರ ಕುಟುಂಬಗಳು ತಮ್ಮ ಕಾರ್ಡ್ ರದ್ದಾಗುತ್ತದೆ ಎಂಬ ಆತಂಕದಲ್ಲಿವೆ. ಸರ್ಕಾರದ ಮುಖ್ಯ ಉದ್ದೇಶವೇನೆಂದರೆ ನಿಜವಾದ ಬಡ ಕುಟುಂಬಗಳಿಗೆ ಮಾತ್ರ ಸರ್ಕಾರದ ಸೌಲಭ್ಯಗಳು ದೊರಕಬೇಕು. ಅನರ್ಹರು ದುರ್ಬಳಕೆ ಮಾಡುವುದನ್ನ ತಪ್ಪಿಸಬೇಕನ್ನೋದು ಸರ್ಕಾರದ ಮುಖ್ಯ ಉದ್ದೇಶ. ಆದಾಯ ತೆರಿಗೆ, ರೆವಿನ್ಯೂ ಇಲಾಖೆ, ಬ್ಯಾಂಕ್ ಖಾತೆಗಳ ಡಾಟಾಗಳನ್ನ ಒಟ್ಟುಗೂಡಿಸಿ ಪರಿಶೀಲಿಸಲಾಗುತ್ತದೆ. ಇದರ ಫಲವಾಗಿ ಈಗಾಗಲೇ ಸುಮಾರು 14 ಲಕ್ಷಕ್ಕಿಂತ ಹೆಚ್ಚು ಕಾರ್ಡುಗಳು ಅನರ್ಹಗೊಂಡಿವೆ ಅಂತ ಹೇಳಿ ಸಾಕಷ್ಟು ಸಾಮಾಜಿಕ ಮಾಧ್ಯಮಗಳಲ್ಲಿ, ನ್ಯೂಸ್ ಪೇಪರ್ಸ್ಗಳಲ್ಲಿ ನಾವು ಕೇಳಿ ತಿಳಿದುಕೊಂಡಿದ್ದೇವೆ. ಸ್ವತಃ ಮುಖ್ಯಮಂತ್ರಿಯವರೇ ಹೇಳಿದ ಹಾಗೆ ಒಂದೇ ಒಂದು ಅರ್ಹ BPL ಕಾರ್ಡನ್ನ ನಾವು ರದ್ದುಪಡಿಸುವುದಿಲ್ಲ, ಅನರ್ಹ ಮಾತ್ರ ನಾವು ತೆಗೆಯುತ್ತೇವೆ ಅಂತ ಹೇಳಿ ಸ್ವತಃ ಮುಖ್ಯಮಂತ್ರಿಯವರೇ ಸಾಕಷ್ಟು ಮಾಧ್ಯಮಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ ಕೂಡ ಹೇಳಿದ್ದು ನಾವು ಕೇಳಿದ್ದೇವೆ. ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ NFSA ಈ ಕಾಯ್ದೆಯ ಪ್ರಕಾರ ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿಶತ 75 ಜನರು, ನಗರ ಪ್ರದೇಶದಲ್ಲಿ ಪ್ರತಿಶತ 50 ಜನರು ಈ BPL card ಸೌಲಭ್ಯ ಪಡೆಯಲು ಅರ್ಹರಾಗಬೇಕು. ಆದರೆ ಕರ್ನಾಟಕದಲ್ಲಿ ಈ ಪ್ರಮಾಣ ಹೆಚ್ಚು ಆಗಿದ್ದರಿಂದ ಈಗ ಸರಿ ಹೊಂದಿಸಲಾಗುತ್ತದೆ ಎಂದು ಹೇಳಲಾಗುತ್ತಿದೆ. ಕೆಲವರು ಅನರ್ಹರು BPL ಸೌಲಭ್ಯ ಪಡೆಯುತ್ತಿರುವುದರಿಂದ ನಿಜವಾದ ಬಡವರಿಗೆ ತೊಂದರೆಯಾಗುತ್ತಿದೆ. ಅದಕ್ಕಾಗಿ ಸರ್ಕಾರವು ಈಗ ಡೇಟಾ ಆಧಾರಿತ ಪರಿಶೀಲನೆ, ಬ್ಯಾಂಕ್ ಆದಾಯ, ಆಸ್ತಿ ಮಾಹಿತಿ ಮೂಲಕ ಸುವ್ಯವಸ್ಥೆ ತರಲು ಪ್ರಯತ್ನಿಸುತ್ತಿದೆ. ಉದ್ದೇಶ ಇಷ್ಟೇ, ಅನರ್ಹರನ್ನ ತೆಗೆದುಹಾಕಿ ನಿಜವಾದ ಬಡವರಿಗೆ ಸರ್ಕಾರದ ಯೋಜನೆಗಳು ಮತ್ತು ಸಬ್ಸಿಡಿ ಸುಲಭವಾಗಿ ದೊರಕುವಂತೆ ಮಾಡುವುದು ಸರ್ಕಾರದ ಉದ್ದೇಶ. BPL ಕಾರ್ಡ್ಗಳನ್ನ ಪಡೆದುಕೊಳ್ಳಬೇಕಾದರೆ ಹಲವಾರು ಮಾನದಂಡಗಳಿವೆ. ಆ ಮಾನದಂಡ ನಾವು ಹೇಳುವುದಾದರೆ ಸುಮಾರು 3ರಿಂದ 4 ಎಕರೆಕ್ಕಿಂತ ಹೆಚ್ಚು ಒಣ ಬೇಸಾಯಿ ಭೂಮಿಯನ್ನ ಹೊಂದಿರಬಾರದು. ನೀರಾವರಿ ಭೂಮಿ ಆದ್ರೆ 1ರಿಂದ 1.5 ಎಕರೆ ನೀರಾವರಿ ಭೂಮಿಯನ್ನ ಹೊಂದಿರಬಾರದು. ಮತ್ತು ನಮ್ಮ ಕುಟುಂಬದ ವಾರ್ಷಿಕ ಆದಾಯ ಸುಮಾರು 1,20,000ಕ್ಕಿಂತ ಹೆಚ್ಚು ಆಗಿರಬಾರದು. ಮತ್ತು ವಾಹನಗಳನ್ನ ಕಾರು, ಜೀಪು, ದೊಡ್ಡ ವಾಹನಗಳು ಕೂಡ ಹೊಂದಿರಬಾರದು. ಹೀಗೆ ಹಲವಾರು ಮಾನದಂಡನೆಗಳು BPL ಕಾರ್ಡನ್ನು ಪಡೆದುಕೊಳ್ಳಲು ಅನ್ವಯಿಸ್ತವೆ. ಇವುಗಳನ್ನ ನಾವೆಲ್ಲ ಗಾಳಿಗೆ ತೂರಿ BPL card ಪಡೆದುಕೊಂಡಿದ್ದು, ಈಗ ಸರ್ಕಾರ ಪರಿಶೀಲನೆ ಮಾಡ್ತಾ ಇದೆ. ಸಾಕಷ್ಟು ಈ ತರ ಕಂಡು ಬಂದಲ್ಲಿ ಅಂತ ಕಾರ್ಡ್ಗಳನ್ನ ರದ್ದು ಮಾಡುವಂತ ಕ್ರಮವನ್ನು ಕೂಡ ಕೈಗೊಳ್ತಾ ಇದೆ. ಈಗ ಸುಮಾರು 14 ಲಕ್ಷದವರೆಗೆ ಕಾರ್ಡುಗಳು ಕೂಡ ರದ್ದಾಗಿದೆ ಅಂತ ಹೇಳಿ ನಾವು ಪೇಪರಲ್ಲಿ, ಮಾಧ್ಯಮದಲ್ಲಿ ಕೇಳಿ ತಿಳ್ಕೊಂಡಿದ್ದೇವೆ. ಮತ್ತೆ ಬೇರೆ ಬೇರೆ ಇಲಾಖೆಗಳಲ್ಲಿ ನೌಕರರು, ಸರ್ಕಾರಿ ನೌಕರರಾಗಿರ್ಬೋದು, ಅರೆ ಸರ್ಕಾರಿ ನೌಕರರಾಗಿರ್ಬೋದು, ಅವರು ಕೂಡ BPL ಕಾರ್ಡನ್ನು ಹೊಂದಿದ್ದು, ಅವ್ರ ಕುಟುಂಬಸ್ಥರು ಕೂಡ BPL ಕಾರ್ಡನ್ನು ಹೊಂದಿದ್ದು, ಇವುಗಳನ್ನೆಲ್ಲ ಸರ್ಕಾರ ಸೂಕ್ತವಾಗಿ ಪರಿಶೀಲನೆ ಮಾಡ್ತಾ ಇದೆ. ಇವರನ್ನು ಕೂಡ ರದ್ದು ಮಾಡುವಂತ ಕ್ರಮ ಕೈಗೊಳ್ತಾ ಇದೆ. ಬೈ ಚಾನ್ಸ್ ನಿಮ್ಮ ಕಾರ್ಡ್ ರದ್ದಾಗಿದ್ದರೆ, ಒಂದ್ ವೇಳೆ ನೀವು BPL ಕಾರ್ಡ್ಗೆ ಪಡೆಯಲು ಸಂಬಂಧಪಟ್ಟಂತ ಎಲ್ಲ ಮಾನದಂಡನೆಗೆ ನೀವು ಅರ್ಹರಿದ್ದರೆ, ಸಂಬಂಧಪಟ್ಟ ಆಹಾರ ಮತ್ತು ನಾಗರಿಕ ಇಲಾಖೆ ಆಫೀಸಿಗೆ ಅಥವಾ ತಹಸೀಲ್ದಾರ್ ಆಫೀಸಿಗೆ, ಸಂಬಂಧಪಟ್ಟ ಆಹಾರ ಮತ್ತು ನಾಗರಿಕ ಇಲಾಖೆ ವೆಬ್ಸೈಟಿಗೆ, ಇಲ್ಲ ಕಂಪ್ಯೂಟರ್ ಸೆಂಟರ್ ಆಗಿರ್ತಕ್ಕಂಥ CSC ಆಗಿರ್ಬೋದು, ಗ್ರಾಮೋನ್ ಆಗಿರ್ಬೋದು, ಆ ಕಂಪ್ಯೂಟರ್ ಸೆಂಟರ್ ಮೂಲಕ ತಾವು ತಮ್ಮ ಸಂಬಂಧಪಟ್ಟ ದಾಖಲಾತಿಗಳನ್ನ ಕೊಟ್ಟು ಅರ್ಜಿ ಸಲ್ಲಿಸಬಹುದು. ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತೇಳಿ ನಾನು ತಿಳ್ಕೊತೇನೆ. ದಯವಿಟ್ಟು ಯಾರೆಲ್ಲ ಹೊಸದಾಗಿ ವೀಕ್ಷಣೆಯನ್ನ ಮಾಡಿದಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಹೋಗ್ಬೇಡ್ರಿ. ನಾವು ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯನ್ನ ನಾ ಮುಂದಿನ ದಿನಮಾನಗಳಲ್ಲಿ ತಮ್ಮೆದುರು ಈ ನನ್ನ badukina bhandara ಚಾನೆಲ್ ಮುಖಾಂತರ ಹಂಚಿಕೊಳ್ತಾ ಇದ್ದೇನೆ. ದಯವಿಟ್ಟು ತಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಇರಲಿ. ಹೆಚ್ಚಿನ ಹೆಚ್ಚಿನ ಜನರಿಗೆ ತಮ್ಮ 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 ಆತ್ಮೀಯರಿಗೆ ವಿಡಿಯೋಗಳನ್ನ, ನನ್ನ ಚಾನೆಲ್ನ ಬರ್ತಕ್ಕಂಥ ವಿಡಿಯೋಗಳನ್ನ ಶೇರ್ ಮಾಡ್ರಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು. ನಮಸ್ಕಾರ.